ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಈ bhasma prayoga ಅನ್ನೋದು ಒಂದು ಪದ ಇದೆ, ಆ ಪ್ರಯೋಗನೂ ಇದೆ.
ಹ್ಮ್ ಹ್ಮ್
ಸೊ ಈ bhasma prayoga ಯಾವ ರೀತಿ ಮಾಡ್ತಾರೆ, ಆ ಪ್ರಯೋಗ ಆಗಿದ್ದರೆ ಯಾವ ಥರ ಸಮಸ್ಯೆಗಳು ಎದುರಾಗ್ತವೆ, ಯಾರಿಗಾದರೂ ನಿಮ್ಮಂಥವ್ರ ಹತ್ರ ಬಂದಾಗ ಇವ್ರಿಗೆ ಇದೇ bhasma prayoga ಆಗೈತೆ ಅನ್ನೋದನ್ನು ನೀವು ಪತ್ತೆ ಯಾವ ಯಾವ ಥರ ಮಾಡ್ಕೋತೀರ, ಆ ಸಿಮ್ಟಮ್ಸ್ ಏನು ಅಬ್ಸರ್ವ್ ಆಗುತ್ತೆ, ಅವರ ಜೀವನದಲ್ಲಿ ಯಾವೆಲ್ಲ ಡ್ಯಾಮೇಜ್ಗಳು ಕ್ರಿಯೇಟ್ ಆಗಿರ್ತವೆ, ಸೊ ಈ ಓವರಾಲ್ ಈ bhasma prayoga ಅಂದರೆ ಏನು, ಸೊ ಯಾವ ಥರ ಈ ಪ್ರಯೋಗ ಆಗುತ್ತೆ, ಸೊ ಇದ್ರ ಬಗ್ಗೆ ಎಚ್ಚರಿಕೆ.
bhasma ಪ್ರಯೋಗದಲ್ಲಿ ಒಳ್ಳೆಯದು ಇದೆ, ಕೆಟ್ಟದು ಇದೆ.
ಹ್ಞೂ
ವಿಶೇಷವಾದಂಥ bhasma prayoga ಅಂತ ಹೇಳಿದ್ರೆ ಅದು ನಾವು ದೇವಾಲಯದಲ್ಲಿ ಮಾರ್ಗವಾಗಿ ಕೂತ್ಕೊಂಡು ಆ ಒಂದು ಸಿದ್ಧಿ ಪುರುಷರ ಹತ್ರ ಬಹಳಷ್ಟು ಅನುಷ್ಠಾನಗಳನ್ನೆಲ್ಲ ಮಾಡಿ ಪ್ರಾಯೋಗಿಕವಾದಂಥ ಭಸ್ಮವನ್ನು ಅದನ್ನ ಶೇಖರಣೆ ಮಾಡಿ ತೊಗೊಂಬಂದಿರ್ತೀವಿ.
ಹ್ಞೂ ಹ್ಞೂ
ಉದಾಹರಣೆಗೆ ಇವಾಗ ನಾವು ಈ ಕಾಳಿ ಮಠದ ಬಗ್ಗೆ ಹೇಳಿದ್ವಿ, ಅಲ್ಲೆಲ್ಲ ನಾವು ಕೆಲವೊಂದು ಭಸ್ಮಗಳನ್ನು ತಯಾರಿ ಮಾಡಿ ತೊಗೊಂಬಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಜನಗಳಿಗೆ ಅವರಲ್ಲಿರ್ತಕ್ಕಂಥ ಸಮಸ್ಯೆಗಳು, ಅವರಿರ್ತಕ್ಕಂಥ ಕಷ್ಟಗಳು ಎಲ್ಲ ನಿವಾರಣೆ ಆಗುತ್ತೆ.
ಹ್ಞೂ
ಅದೇ ಥರ ಶುದ್ರ ಭಸ್ಮಗಳು ಇದೆ.
ಹ್ಞೂ ಹ್ಞೂ
ಭಸ್ಮದಲ್ಲಿ ಬಹಳಷ್ಟು ಇದೆ, ಸುಮಾರು ಒಂದು ನಲವತ್ತೆಂಟು ಐವತ್ತು ಥರ ಭಸ್ಮಗಳಿದೆ.
ಹ್ಞೂ ಹ್ಞೂ
ಆ ಭಸ್ಮಗಳೆಲ್ಲ ಬರೀ ಬಿಳಿ ಬಣ್ಣ ಅಂತ ಹೇಳೋಕ್ಕಾಗಲ್ಲ, ನಮ್ಮಲ್ಲಿರ್ತಕ್ಕಂಥದ್ದು ಕಪ್ಪು ಬಣ್ಣದ ಭಸ್ಮ.
ಹ್ಞೂ ಹ್ಞೂ ಹ್ಞೂ
ಅದೇ ಥರ ಕೇಸರಿ ಬಣ್ಣ ಇರುತ್ತೆ, ಈ ಕಪ್ಪು ಬಣ್ಣ ಇರುತ್ತೆ, ಬಿಳಿ ಬಣ್ಣ ಇರುತ್ತೆ, ಕೆಂಚು ಬಣ್ಣ ಇರುತ್ತೆ, ಈ ನೀಲಿ ಬಣ್ಣ ಇರುತ್ತೆ.
ಹ್ಞೂ ಓಕೆ,
ಅದೆಲ್ಲ ಭಸ್ಮವೇ.
ಹ್ಞೂ ಹ್ಞೂ
ಆದರೆ ಅದರಿಂದ ಏನೇನು ಆಗತ್ತೆ ಸಮಸ್ಯೆಗಳು ಅಂತ ಹೇಳಿದ್ರೆ ಅದನ್ನ ಸ್ಮಶಾನದಲ್ಲಿ ಕೂತ್ಕೊಂಡು ಮಾಡಿರ್ತಾರೆ.
ಹ್ಞೂ
ಈ ಕಾಶಿ ಒಂದು ಏನು ಆ ದಂಡೆಯಲ್ಲಿ ಈ ಘಾಟ್ ಇದೆ, ಈ ಹರಿಶ್ಚಂದ್ರ ಘಾಟ್ ಅಂತ, ಅಲ್ಲಿ ಅಲ್ಲಿಂದ ಕೆಲವೊಂದು ಪ್ರಾಯೋಗಿಕವಾದಂಥ ಭಸ್ಮಗಳನ್ನು ತಯಾರಿ ಮಾಡಿ ತಗೊಂಬಂದಿರ್ತಾರೆ.
ಹಾಂ, ಘಾಟ್. ಹ್ಞೂ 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 ಹ್ಞೂ
ಈಗ ನಾವು ಹೇಳ್ದಂಗೆನೆ ಈ ಬರೀ ಕೆಟ್ಟದನ್ನೇ ಮಾಡುವಂಥ ಮಾಂತ್ರಿಕರಿದ್ದಾರೆ, ಬರೀ ಒಳ್ಳೇದೇ ಮಾಡುವಂಥ ಮಾಂತ್ರಿಕರಿದ್ದಾರೆ.
ಹ್ಞೂ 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 ಹ್ಞೂ
ಈ ಕೆಟ್ಟದೇ ಮಾಡುವಂಥ ಮಾಂತ್ರಿಕರು ಕೊಡುವಂಥ ಭಸ್ಮಗಳಿದೆಯಲ್ಲ, ಅದು ಈ ಜನ ಪಾಪ ಅವ್ರಿಗೆ ಗೊತ್ತು ಗೊತ್ತಿರಲ್ಲ, ಇಂಥವ್ರಿಗೆ ಕೆಟ್ಟದಾಗ್ಬಿಡ್ಬೇಕು, ಅವ್ರು ನಮ್ಗೆ ತುಂಬ ಹಿಂಸೆ ಮಾಡಿದ್ದಾರೆ, ಈ ಥರ ಎಲ್ಲ ಹೇಳಿ ಹೇಳ್ದಾಗ ಆ ಮಾಂತ್ರಿಕರು ಇವರಿಗೆ ಭಸ್ಮ ಕೊಡ್ತಾರೆ.
ಹ್ಞೂ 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 ಹ್ಞೂ
ಆ ಭಸ್ಮವನ್ನು ತಗೊಂಡು ಇವರು ಸರಿಯಾಗಿ ಪ್ರಯೋಗ ಮಾಡ್ಲಿಕ್ಕೆ ಆಗಿಲ್ಲ ಅಂದರೆ ಅದು ಇವ್ರಿಗೆ ರಿವರ್ಸ್ ಆಗುತ್ತೆ, ಇವ್ರಿಗೆ ಸಮಸ್ಯೆ, ಇವ್ರ ಮನೆಯಲ್ಲೇ ಆ ನಾನಾ ತೊಂದರೆಗಳಿಂದ ಒದ್ದಾಡೋದು ಈ ಥರದ್ದೆಲ್ಲ ಆಗತ್ತೆ.
ಹ್ಞೂ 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 ಹ್ಞೂ
ಆದರೆ ನಾವು ಇತ್ತೀಚೆಗೆ ಕೇದಾರನಾಥದಿಂದ ಅಲ್ಲಿಂದ ಬರಬೇಕಾದ್ರೆ ಕಾಳಿ ಮಠ ಅಂತ ನಾವು ಏನು ಹೇಳಿದ್ವಿ, ಅಲ್ಲಿ ವಿಶೇಷವಾದಂಥ ಶಕ್ತಿಯುತವಾದಂಥ ತಾಣ.
ಹ್ಞೂ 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 ಹ್ಞೂ
ಕವಿರತ್ನ ಕಾಳಿದಾಸ ಅಲ್ಲಿ ಜೀವನ ನಡೆಸಿರ್ತಕ್ಕಂಥ ಜಾಗ,
ಹ್ಞೂ ಸೊ ಅವ್ರಿಗೆ ಅದು ದೈವ ಇದು ಕೊಟ್ಟಿದ್ದಲ್ವ, ಅಲ್ಲೇ ಜ್ಞಾನೋದಯ ಆಗಿದ್ದ ಅವ್ರಿಗೆ, ಅಂದರೆ ದೈವ ದರ್ಶನ ಕೊಟ್ಟಿದ್ದ.
ಜ್ಞಾನೋದಯ ಆಗಿದ್ದು ಅಲ್ಲೇನೆ. ಹೌದು, ಕಾಳಿಯ ದರ್ಶನ ಅಲ್ಲೇ ಆಗಿದ್ದು.
ಹಾಂ ಹಾಂ ಹಾಂ
ನಾಲಿಗೆ ಮೇಲೆ ತ್ರಿಶೂಲದಲ್ಲಿ ಬರ್ದಿರುವಂತ ಆ ಒಂದು ಕಾಳಿ ಅದೇ ಜಾಗದಲ್ಲಿ ಆಗಿರುವಂತ ಕಾಳಿಮಠ ಅಂತ ಒಂದು ಕ್ಷೇತ್ರದಿಂದ ದೈವಿಕವಾದಂಥ ಹಗೋರಿಗಳಿಂದ ಭಸ್ಮವನ್ನು ನಾವು ತಗೊಂಡ್ಬಂದಿದ್ದೀವಿ.
ಕಾಳಿಮಠ.
ಆ ಭಸ್ಮದಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಸಾಧಕನು ವಿಶೇಷವಾಗಿ ತಣ್ಣೀರು ಸ್ನಾನ ಮಾಡಿ ಆ ಭಸ್ಮವನ್ನ ಮಧ್ಯರಾತ್ರಿ ಹಚ್ಕೊಳ್ಳೋದ್ರಿಂದ, ಜಪಕ್ಕೆ ಕೂತ್ಕೊಳ್ಳೋದ್ರಿಂದ ಫ್ಯೂಚರ್, ಮುಂದಿನ ಒಂದು ಭವಿಷ್ಯ ಏನು, ಹಿಂದಿಂದ ಏನ್ ನಡೀತು, ಈಗೇನ್ ನಡೆಯುತ್ತೆ ಅನ್ನೋಂಥದ್ದಷ್ಟನ್ನು ತಿಳ್ಕೊಬಹುದು.
ಸೂಪರ್.
ಅಷ್ಟು ಶಕ್ತಿ ಇರ್ತಕ್ಕಂಥ ಭಸ್ಮ ಅದು. ಅದಕ್ಕೆ ವಿಶೇಷವಾದಂಥ ತಾಂತ್ರಿಕ ಶಕ್ತಿ ಇದೆ, ಅಘೋರಿಗಳ ಅಘೋರ ಶಕ್ತಿಗಳಿದೆ, ಭೈರವನ ಶಕ್ತಿ ಇದೆ, ಅಷ್ಟ ಭೈರವಿ ಶಕ್ತಿ ಇದೆ, ಅಷ್ಟು ವಿಶೇಷವಾದಂಥ ಶಕ್ತಿಯುತವಾದಂಥ ಭಸ್ಮ. ಅದಕ್ಕೆ ಅದೇ ರೀತಿಯಾದಂಥ ಕೆಲವೊಂದು ಬೀಜಾಕ್ಷರ ಮೂಲ ಮಂತ್ರಗಳಿದೆ. ಆ ಮಂತ್ರಗಳನ್ನೆಲ್ಲ ನಾವು ಹೇಳ್ಕೊಡ್ತಾ ಇದ್ದಂಗೆನೆ ಆ ಒಂದು ಏನು ಭಸ್ಮ ಇದೆ ಅದಕ್ಕೆ ವಿಶೇಷವಾದಂಥ ಒಂದು ಶಕ್ತಿ ಬರುತ್ತೆ. ಆ ಶಕ್ತಿಯನ್ನ, ಆ ಭಸ್ಮವನ್ನ ಮಧ್ಯರಾತ್ರಿ ನಾವು ಹೇಳ್ದಂಗೆನೆ ಅದನ್ನ ಹಚ್ಕೊಂಡು ದಕ್ಷಿಣಾಭಿಮುಖವಾಗಿ ಕೂತ್ಕೊಂಡು ಆ ಭಸ್ಮವನ್ನು ಸ್ವಲ್ಪ ತಲೆಗೆ ಚಿಮಿಸ್ಕೊಂಡು ಹಣೆಗೆ ಹಚ್ಕೊಂಡು ಕೂತ್ಕೊಂಡಾಗ ಆ ಒಂದು ಭೈರವಿಯು ಆ ಒಂದು ಸಾಧಕನಿಗೆ ಸಂಪೂರ್ಣವಾದಂಥ ಒಂದು ವಿಷಯಗಳು, ಅವನಿಗೆ ಏನೇನು ಆಗ್ಬೇಕು, ನಂತರ ಅವನಲ್ಲಿ ಯಾರ್ಯಾರು ಬರ್ತಾರೆ, ಅವನಿಗೆ ಯಾವುದೇ ಒಂದು ಸಮಸ್ಯೆಗಳಿದ್ರೆ ಇನ್ನು ಮುಂದೆ ಆಗುವಂಥ ಸಮಸ್ಯೆಗಳೆಲ್ಲ ಪ್ರತಿಯೊಂದು ಗೊತ್ತಾಗತ್ತೆ, ಆ ತಾಯಿ ತಿಳಿಸ್ಕೊಡ್ತಾರೆ. ಇದಲ್ಲದೆ ಸ್ವಪ್ನದಲ್ಲಿ ಕೂಡ ಗೋಚರವಾಗುತ್ತೆ. ಏನೇ ಸಮಸ್ಯೆಗಳಿದ್ರು, ಏನೇ ತೊಂದರೆಗಳಿದ್ರು ಅದೆಲ್ಲವೂ ಗೋಚರವಾಗುತ್ತೆ. ಈ ಕೆಟ್ಟ ಭಸ್ಮಗಳನ್ನ ಸಂಪೂರ್ಣವಾಗಿ ನಾಶ ಮಾಡುವಂಥದ್ದು ಈ ಉತ್ತಮವಾದಂಥ ದೈವಶಕ್ತಿ ಇರ್ತಕ್ಕಂಥ ಭಸ್ಮ. ಈ bhasma prayoga ಅಂತ ಹೇಳ್ತಾರಲ್ವಾ, ಆ bhasma prayoga ಯಾವ ರೀತಿ ಮಾಡಿದ್ರು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ, ಮುಖ್ಯ ಆಗುತ್ತೆ. ನಮ್ಮಲ್ಲಿ ನಮ್ಮ ಮನೆಗಳಲ್ಲಿ ಕೆಲವೊಂದು ಅವರು ಆ ಬಾಬಾ ಕೊಟ್ರು, ಈ ಅಗೋರಿಗಳು ಕೊಟ್ರು, ಈ ಸ್ವಾಮೀಜಿಗಳು ಕೊಟ್ರು ಅಂತ ಭಸ್ಮ ಇಟ್ಕೊಳ್ಳೋದು ಇದೆಯಲ್ಲ, ಅದು ತುಂಬಾ ಕೆಟ್ಟದು. ಅದು ಅದನ್ನ ಆ ಸಮಯದಲ್ಲಿ ಭಸ್ಮನ ಹಚ್ಕೊಂಡು ಅದನ್ನ ನಂತರ ಯಾವ್ದಾದ್ರು ಒಂದು ನೀರಿಗೆ ಹಾಕೋದು ಅಥವಾ ಯಾವ್ದಾದ್ರು ಒಂದು ಆ ಸಮುದ್ರಕ್ಕೆ, ಎಲ್ಲಾದ್ರೂ ಹೋದಾಗ ಸಮುದ್ರಕ್ಕೆ ಹಾಕೋದು ಅಥವಾ ಯಾವ್ದಾದ್ರು ಗಿಡಕ್ಕೆ ಹಾಕೋದು ಒಳ್ಳೇದು. ಅದನ್ನ ಬಿಟ್ಟು ಇವರು ವರ್ಷಾನುಗಟ್ಲೆ ಅದನ್ನ ಮನೆಯಲ್ಲೇ ಇಟ್ಕೊಳ್ತಾರೆ. ಆ ಒಂದು ಭಸ್ಮದಲ್ಲಿ ನೆಗೆಟಿವ್ ಎಲ್ಲ ಬಂದು ಸೇರ್ಕೊಂಡು, ಮುಂಚೆನೆ ನೆಗೆಟಿವ್ ಇರುತ್ತೆ, ಅದರಲ್ಲಿ ಇನ್ನೊಂದಷ್ಟು ನೆಗೆಟಿವ್ ಸೇರ್ಕೊಂಡು ಬಹಳಷ್ಟು ಹಿಂಸೆ, ಬಹಳಷ್ಟು ತೊಂದರೆಗಳು, ನಾನಾ ತರ ಒಂದು ಸಮಸ್ಯೆಗಳೆಲ್ಲ ಆ ಮಾಡುತ್ತೆ. ಹಾಗಾಗಿ ಅಂತ ಭಸ್ಮಗಳನ್ನೆಲ್ಲ ಜಾಸ್ತಿಯಾಗಿ ಮನೇಲಿ ಇಟ್ಕೊಳ್ಳೋದು ತುಂಬಾ ಕೆಟ್ಟದು. ಆಮೇಲೆ ತುಂಬಾ ಜನ ಒಬ್ಬರಿಗೆ ಹಾಳಾಗ್ಲಿ, ಅವರ ಜೀವನ ನಾಶವಾಗ್ಲಿ, ಅವರು ನನಗೆ ಈ ತರ ಹಿಂಸೆ ಕೊಟ್ಟಿದ್ದಾರೆ ಅವ್ರಿಗೂ ಹಂಗೆ ಆಗ್ಲಿ. ಈ ಕಲಿಯುಗದಲ್ಲಿ ಯಾರು ಯಾರಿಗೆ ಹಿಂಸೆ ಕೊಡ್ತಾ ಇದೆ ಅಂತ ಆ ದೇವರುಗಳು ನೋಡ್ಕೊಂಡು ಆ ಒಂದು ಮನುಷ್ಯನಿಗೆ ಅದೇ ತರ ಒಂದು ತೊಂದರೆಗಳು, ಅಂದ್ರೆ ಅವರ ಒಂದು ಟೈಮ್ ಅನ್ನೋದು ಬರುತ್ತೆ. ಆ ಟೈಮಲ್ಲಿ ಅವರಿಗೆ ಆ ಸಮಸ್ಯೆ ಆಗೇ ಆಗತ್ತೆ. ಅದಕ್ಕೂ ಮುಂಚೆ ನಾನೇ ಏನಾದ್ರು ಮಾಡ್ತೀನಿ ಅಂತ ಹೋದಾಗ ಆ ಸಮಸ್ಯೆಗಳು ಎಷ್ಟೋ ಒಂದು ಸಮಯದಲ್ಲಿ ರಿವರ್ಸ್ ಆಗತ್ತೆ, ತೊಂದರೆಗಳಾಗತ್ತೆ. ಅದಕ್ಕೆ ಅವನು ಮಾಡಿರುವಂತ ಪಾಪ ಅವನೇ ಅನುಭವಿಸ್ತಾನೆ ಅಂತ ಬಿಟ್ಕೊಡ್ಬೇಕು. ಏನೇ ತೊಂದರೆಗಳಾಗಿದ್ರು, ಏನೇ ಬೈದ್ರು, ಏನೇ ಸಮಸ್ಯೆಗಳಾಗಿದ್ರು ಕೂಡ ಆ ದೈವಕ್ಕೆ ಅರ್ಪಣೆ ಮಾಡ್ಬಿಡ್ಬೇಕು. ಈಗ ತುಂಬಾ ಜನ ಏನ್ ಮಾಡ್ತಾರೆ ಯತಿಗಳು ಅಂತ ಹೇಳಿದ್ರೆ, ನಮಸ್ಕಾರ ಮಾಡಿದ್ರೆ ಕೆಲವರಿಗೆ ಪ್ರತಿಷ್ಠೆ, ಆ ನಮಸ್ಕಾರ ಮಾಡಿದ್ರೆ ಅವ್ರಿಗೆ ಆಶೀರ್ವಾದನೂ ಮಾಡಲ್ಲ. ಈ ತರದ್ದೆಲ್ಲ ತುಂಬಾ ಜನ ನೋಡಿರ್ತಾರೆ. ಮತ್ತೆ ತುಂಬಾ ಜನ ಆ ಒಂದು ಒಳ್ಳೆ ಒಂದು ಯತಿಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಮಗ್ ನಮಸ್ಕಾರ ಮಾಡೋದು ನಮ್ಗೆ ಮಾಡಿದ್ದಲ್ಲ, ಇದೆಲ್ಲ ನಿನಗೆ ಅರ್ಪಣೆ ಅಂತ ದೇವ್ರಿಗೆ ಅರ್ಪಣೆ ಮಾಡ್ತಾರೆ. ಅಂತ ಒಂದು ಒಳ್ಳೆಯ ಯತಿಗಳು ಇದ್ದಾರೆ. ಅದೇ ತರ ಅಂತ ಯತಿಗಳು, ಅಂತ ಗುರುಗಳು, ಅಂತ ಒಂದು ಅಘೋರಿಗಳು, ನಾಗಸಾಧುಗಳು ಮಾಡಿರ್ತಕ್ಕಂಥ ಭಸ್ಮ ಏನಿದೆ ಅದಕ್ಕೆ ವಿಶೇಷವಾದಂತ ಶಕ್ತಿ. ಈ ನಾವು ಏನು ಇತ್ತೀಚೆಗೆ ನಾವು ನೋಡ್ದಂಗೆನೆ ಈ ಕಪ್ಪು ಕಾಡಿಗೆ ಏನಿದೆ ಅಂಜನ ಅಂತ ಕರಿತೀವಿ. ಅಂಜನದಲ್ಲಿ ನಡೆದೇ ಇರುವಂತ ಕೆಲವೊಂದು ದೈವಿಕ ಶಕ್ತಿ ಈ ಭಸ್ಮದಲ್ಲಿ ನಡೆಯುತ್ತೆ. ಅಂಜನದಲ್ಲಿ ನಾವು ಕೆಲವೊಂದ್ಸಲ ಫೇಲ್ಯೂರ್ ಅನ್ನೋದು ಸಿಗುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಕಾಲದಲ್ಲಿ ಮಾಡುವಂತ ಅಂಜನಗಳೇ ಬೇರೆ, ಈಗ ಮಾಡ್ತಾ ಇರೋಂಥ ಅಂಜನನೇ ಬೇರೆ. ಅಂದ್ರೆ ಆ ಕಾಲದಲ್ಲಿ ಅಷ್ಟು ಗಿಡಮೂಲಿಕೆಗಳು ಸಿಗ್ಬೇಕಾಗಿತ್ತು. ಅಂದ್ರೆ ಈ ನಾವು ಯಾವಾಗ್ಲೂ ಹೋಗುವಂಥದ್ದು ಈ ತುಂಬಾ ದೂರ ದೂರ ನಮ್ಮ ಪ್ರಯಾಣ ಇರುತ್ತೆ. ಕೆಲವೊಂದು ಅಂಜನಗಳನ್ನ ನಾವು ಮಾಡಬೇಕು ಅಂದ್ರೆ ಕೆಲವೊಂದು ಶಕ್ತಿಯುತವಾದಂತ ಪೀಠಕ್ಕೆ ಹೋಗ್ಬೇಕಾಗತ್ತೆ, ಕೆಲವೊಂದು ಯಾತ್ರೆ ಮಾಡ್ಬೇಕಾಗತ್ತೆ. ಈ ಕೇದಾರ್ನಾಥ್ ಅಲ್ಲಿ ಸಿಕ್ಕಿದ್ರೆ ಇನ್ನೊಂದು ಕನ್ಯಾಕುಮಾರಿಲಿ ಸಿಗತ್ತೆ. ಅಂಥದ್ದೆಲ್ಲ ಶೇಖರಣೆ ಮಾಡಿ ತಂದಾಗ ಮಾತ್ರ ಅಂಜನ ಪರ್ಫೆಕ್ಟ್ ಆಗಿ ಆಗತ್ತೆ. ಆದ್ರೆ ಈ ಅಘೋರಿಗಳು ಕೊಡುವಂತ ಭಸ್ಮ ಇದೆಯಲ್ಲ, ಅದು ಆ ಕ್ಷಣದಲ್ಲಿ ಅವರು ಸಿದ್ಧಿ ಮಾಡಿ ಕೊಡುವಂಥದ್ದು.
ಓಕೆ.
ಇದರಲ್ಲಿ ಗೋಚರ ಆಗದೆ ಇರುವಂತದ್ದು ಅಂಜನದಲ್ಲಿ, ಆ ಒಂದು ಅಂಜನದಲ್ಲಿ ಗೋಚರ ಆಗದೆ ಇರುವಂತದ್ದು ಭಸ್ಮದಲ್ಲಿ ಗೋಚರ ಆಗತ್ತೆ. ಭಸ್ಮದಲ್ಲಿ ನಮಗೆ ಏನೇನು ಗೊತ್ತಾಗುತ್ತೆ, ಫಾಸ್ಟ್, ಫ್ಯೂಚರ್, ಪ್ರೆಸೆಂಟ್ ಎಲ್ಲ ಗೊತ್ತಾಗತ್ತೆ.
ಓಕೆ.
ನಮಗೆ ಯಾರಾದ್ರೂ ತೊಂದರೆಗಳು ಮಾಡ್ತಾ ಇದ್ರೆ ಅದನ್ನ ತಡೆ ಮಾಡೋದು ಹೇಗೆ, ಶತ್ರು ಬಂಧನ ಯಾವ ತರ ಮಾಡೋದು, ಈ ಎಲ್ಲವನ್ನ ನಾವು ಮಾಡ್ಕೋಬಹುದು. ಮತ್ತೆ ಅದರಿಂದ ನಮಗೆ ಇನ್ನು ಯಾವ್ದ್ಯಾವ್ದು ಒಂದು ಪ್ರಯೋಜನಗಳು ಸಿಗುತ್ತೋ ಅದೆಲ್ಲವೂ ನಮಗೆ ಸಿಗುತ್ತೆ. ಅಂತ ಒಂದು ಭಸ್ಮ ಅನ್ನುವಂಥದ್ದು ತುಂಬಾ ವಿಶೇಷ. ಅದು ಕಪ್ಪು ಮಿಶ್ರಿತವಾಗಿರುತ್ತೆ, ಕಪ್ಪು ಬಣ್ಣ ಆ ಭಸ್ಮ. ಅಂತ ಶಕ್ತಿಯುತವಾದಂಥ ಭಸ್ಮ ಈ ಸಲ ನಾವು ಅಲ್ಲಿ ಕಾಳಿ ಮಠಕ್ಕೆ ಹೋದಾಗ ಅಲ್ಲಿಂದ ತಗೊಂಡ್ಬಂದಿದ್ದೀವಿ.
ಇನ್ಯಾವ ಅಂಜನವೂ ಇಲ್ಲ, ಯಾವ ಸ ಇದೂ ಇಲ್ಲ, ಏನೂ ಇಲ್ಲ ಅದ್ರ ಮುಂದೆ.
ಹ್ಞೂ ಹ್ಞೂ
ಅಷ್ಟು ಶಕ್ತಿ ಆ ಒಂದು ಭಸ್ಮಕ್ಕೆ ಇದೆ.
ಹ್ಞೂ
ಆ ಭಸ್ಮಗಳು ಯಾರೇ ಕೇಳಿದ್ರು ಕೂಡ ಅದನ್ನು ನಾವು ಅವ್ರಿಗೆ ಕೊಡ್ತೀವಿ.
ಹ್ಞೂ ಹ್ಞೂ
ಮತ್ತೆ ಇದಕ್ಕೆ ಒಂದು ದೀಕ್ಷೆ ಅನ್ನೋದು ಇದೆ.
ಓಕೆ.
ಆ ದೀಕ್ಷೆಯನ್ನು ತಗೊಂಡು ಈ ಭಸ್ಮ ಹಚ್ಕೊಂಡು ಕೂತ್ಕೊಂಡಾಗ ಮಾತ್ರ ಆ ಸಾಧಕನಿಗೆ ಅದು ಸಾಧನೆ ಶಕ್ತಿ ಸಿಗತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ಇದು ಭಸ್ಮ ರಹಸ್ಯ ವಿಶೇಷ. ಇದು
ಹ್ಞೂ ಸೊ ಇದನ್ನು ಯೂಸ್ ಮಾಡೋರು ಆ ದೀಕ್ಷೆ ತೊಗೊಂಡ್ರೆ ಒಳ್ಳೆಯದು.
ಒಳ್ಳೆಯದು,
ಸೊ ಅದು ನಿಮ್ಮ ಕಡೆಯಿಂದ ದೀಕ್ಷೆ ಆಗುತ್ತೆ,
ನಮ್ಮ ಕಡೆಯಿಂದ ಸಿಗುತ್ತೆ ಅಂತ. ದೀಕ್ಷೆ ತಗೊಂಡು ಆ ಭಸ್ಮವನ್ನು ತಗೊಂಡೋಗಿ ನಾವು ಹೇಳಿರೋ ರೀತಿಯಲ್ಲೇ ಕೂತ್ಕೊಂಡು, ಹೇಳಿರೋ ಸಮಯ ಹೇಳಿರೋ ಜಾಗದಲ್ಲಿ ಕೂತ್ಕೊಂಡು ಮಾಡಿದ್ರೆ ಅವು ಅವರು ಕೂಡ ದೊಡ್ಡ ಸಾಧಕರಾಗ್ಬೋದು, ಒಳ್ಳೆ ಸಾಧನೆಯನ್ನು ಮಾಡ್ಬೋದು, ತ್ರಿಕಾಲ ಜ್ಞಾನ ಸಿಗುತ್ತೆ.
ಸಾಧನೆ ಮಾಡಿ. ಹಾಂ ಹ್ಞೂ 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 ಸೊ ತ್ರಿಕಾಲ ಜ್ಞಾನ ಸಿಗುತ್ತೆ. ಹ್ಞೂ ಹ್ಞೂ
ಮುನ್ ಮುಂದಿನ ಒಂದು ನಡೆಯುವಂಥದ್ದು ಏನೇನಿದೆ ಅದೆಲ್ಲವೂ ಗೋಚರವಾಗುತ್ತೆ.
ಹ್ಞೂ ಹ್ಞೂ
ಇದು ಕೆಲವರು ಇದಕ್ಕೆ ಒಂದು ಕಮೆಂಟ್ ಮಾಡ್ಬೋದು, ಆದರೆ ಇದು ಇದೆಲ್ಲ ಏನು ಯಾವುದು ನಡೆಯಲ್ಲ.
ಹ್ಞೂ
ಈಗ ಏನಂತ ಹೇಳಿದ್ರೆ, ನಾವು ಆ ಭಸ್ಮ ರಹಸ್ಯದ ನಾವು ಏನು ಇವಾಗ ತಿಳಿಸಿದೀವಿ, ಇದರಿಂದ ಯಾರಿಗೆ ಬೇಕೋ ಅವ್ರಿಗೆ ಇದು ಸಹಾಯ ಆಗತ್ತೆ.
ಹಾಂ
ಅವರು ಇದ್ರ ಶಕ್ತಿಯನ್ನ ಯಾರು ಪಡ್ಕೊಂಡಿದ್ದಾರೆ ಅವ್ರಿಗೆ ಆ ಶಕ್ತಿ ಗೊತ್ತಾಗತ್ತೆ, ಅನುಭವಕ್ಕೆ ಬರುತ್ತೆ.
ಹ್ಞೂ ಅನುಭವಕ್ಕೆ ಬರುತ್ತೆ, ಹ್ಞೂ
ಹಾಗಾಗಿ ಈ ಭಸ್ಮ ರಹಸ್ಯ ಅನ್ನೋದು ಬಹಳ ವಿಶೇಷ.
ಹ್ಞೂ
ನಲವತ್ತೆಂಟು ಥರ ಭಸ್ಮದಲ್ಲೇ, ಇಪ್ಪತ್ತೆರಡು ಥರ ಒಂದು ಹಂಜನದಲ್ಲೇ ಇದು ವಿಶೇಷವಾದಂಥ ಭಸ್ಮ.
ಹ್ಞೂ ಹ್ಞೂ ಸೂಪರ್. ಸೊ ವೀಕ್ಷಕರೇ, ಇದೊಂದು ಭಸ್ಮ ವಿಚಾರ. ಯಾಕಂದರೆ nagaraj bhat ರು ಇದಕ್ಕೂ ಮೊದಲು ಕೂಡ ಬೇರೆ ಬೇರೆ ಥರದ್ದು ಒಂದಷ್ಟು ಮೂಲಿಕೆಗಳು ವಿಚಾರ ಮಾತಾಡವ್ರೆ. ಅದರಲ್ಲೂ ಈ ಒಂದು ಭಸ್ಮ ಇದು ಕೂಡ ಒಂದು ಸ್ಪೆಷಲಿ ದೀಕ್ಷೆ ತೊಗೊಂಡು ಈ ಭಸ್ಮ ಯೂಸ್ ಮಾಡಿಕೊಂಡು ಸಾಧನೆ ಮಾಡೋದ್ರಿಂದ ತುಂಬಾ ಒಂದು ಶಕ್ತಿ ಪಡಿಬೋದು ಅಂತ ಹೇಳ್ತಾವ್ರೆ. ಸೊ ಅದು ಅವರ ಅನುಭವ, ಅವ್ರಿಗೆ ಸಿಕ್ಕಿರೋ ಶಿಷ್ಯಂದರು, ಅವ್ರಿಗೆ ಕೊಟ್ಟಿರೋ ಫೀಡ್ಬ್ಯಾಕು. ಸೊ ಹಾಗಾಗಿ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ, ಸಾಧಕರಿಗೆ ಇದು ಹೆಲ್ಪ್ ಆಗ್ಬೋದು ಅಂತ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.